ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 5 ಸನಾತನ ಧರ್ಮ 2024-25ನೇ ಸಾಲಿನ ಹೊಸ ಪಠ್ಯಪುಸ್ತಕ ಆಧಾರಿತ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಎಲ್ಲವೂ ಪ್ರಶ್ನೆಗಳು ಇಲ್ಲಿದ್ದಾವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋನ ಎಂಡ್ ತನಕ ನೋಡ್ಕೊಂಡ್ರೆ ಎಲ್ಲ ಪ್ರಶ್ನೆಗಳು ಇಲ್ಲಿ ಇದ್ದಾವೆ. ವೇದ ಶಬ್ದದ ಅರ್ಥ. ವೇದ ಎಂದರೆ ತಿಳುವಳಿಕೆ ಎಂದರ್ಥ. ಹಾಗಾಗಿ ಆಪ್ಷನ್ಸ್ ಇಲ್ಲಿ ತಿಳುವಳಿಕೆ ಅಂತೇಳಿ ನೀವು ಬರೀಬೇಕು. ಉಪನಿಷತ್ತು ಬಹುತೇಕವಾಗಿ ಡ್ಯಾಶ್ ರೂಪದಲ್ಲಿವೆ. ಇದು ಉಪನಿಷತ್ತುಗಳು ಗುರು ಶಿಷ್ಯದ ಸಂವಾದ ರೂಪದಲ್ಲಿ ನಮ್ಗೆ ಈ ಉಪನಿಷತ್ತುಗಳು ಕಂಡುಬರ್ತವೆ. ವೇದಾಂಗಗಳು ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳನ್ನು ನಾವು ವೇದಾಂಗಗಳು ಅಂತೇಳಿ ಕರಿತೀವಿ. ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ಯಾವುವಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಮಹಾಭಾರತ ಮತ್ತು ರಾಮಾಯಣ ಇವು ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ಅಂತೇಳಿ ಕರಿತೀವಿ. ಭಾರತೀಯ ತತ್ವಶಾಸ್ತ್ರದ ಆಧಾರದ ಸ್ತಂಭಗಳು, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಷಡ್ದರ್ಶನಗಳು ಅಂತೇಳಿ ಕರೀತಾರೆ. ಇವನ್ನ ಬರೀರಿ. ನೆಕ್ಸ್ಟ್, ಪ್ರಮುಖ ವೇದಗಳು ಯಾವುವು ಅಂತ ಕ್ವಶನ್ಸ್ ಕೇಳ್ತಾ ಇರ್ತಾನೆ. ವೇದಗಳಲ್ಲಿ 4 ಪ್ರಕಾರಗಳು. ಅತ್ಯಂತ ಹಳೆಯದಾದ ವೇದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತೇಳಿ ನಾವು ಕರಿತೀವಿ. ಇವು ವೇದಗಳು. ವೇದಗಳ 4 ಸ್ಕಂದಗಳನ್ನು ಹೆಸರಿಸ್ರಿ ಅಂತ ಕ್ವಶನ್ಸ್ ಇದಾವೆ. ವೇದಗಳ 4 ಸ್ಕಂದಗಳಂದ್ರೆ ಸಂಹಿತೆ, ಬ್ರಾಹ್ಮಣ, ಅರಣ್ಯಕ, ಉಪನಿಷತ್ತುಗಳು. ಸ್ಮೃತಿ ಎಂದರೇನು? ಇವುಗಳನ್ನು ಧರ್ಮಸೂತ್ರಗಳೆಂದು ಏಕೆ ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಸ್ಮೃತಿ ಎಂದರೆ ಜ್ಞಾಪಿಸಿಕೊಂಡಿದ್ದು ಎಂದರ್ಥ. ವೇದೋತ್ತರ ಕಾಲದ ಈ ರಚನೆಗಳು ವೇದೋಪನಿಷತ್ತುಗಳನ್ನು ನೆನಪಿಸುತ್ತವೆ ಎಂದು ಅವನ್ನು ಸ್ಮೃತಿ ಎನ್ನುತ್ತಾರೆ. ಸಮಾಜದ ಅದರಲ್ಲಿನ ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರಗಳೆಂದು ಕರೆಯುತ್ತಾರೆ. ಪ್ರಮುಖ ದರ್ಶನಗಳು ಯಾವುವು? ಪ್ರಮುಖ ದರ್ಶನಗಳು 6. ಒಂದು ನ್ಯಾಯ, ಇನ್ನೊಂದು ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ. ಇವು ಪ್ರಮುಖ ದರ್ಶನಗಳಾಗಿವೆ. ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳಿವೆ, ಅವು ಯಾವುವು? ಪ್ರಮುಖವಾಗಿ 3 ಪ್ರಮುಖ ಆಗಮ ಶಾಖೆಗಳಿವೆ. ಒಂದು ವೈಷ್ಣವ, ಶೈವ, ಶಾಕ್ತ ಅಂತೇಳಿ.
ಸನಾತನ ಧರ್ಮದ ಸಂದೇಶವೇನು ಅಂತ ಕ್ವಶನ್ಸ್ ಇದೆ. ವಿಶ್ವದ ಎಲ್ಲ ಕಡೆಗಳಿಂದಲೂ ಒಳ್ಳೆಯ ಸಂಗತಿಗಳು ನಮ್ಮೆಡೆಗೆ ಹರಿದು ಬರಲಿ ಎಂಬುದೇ ಈ ಸನಾತನ ಧರ್ಮದ ಸಂದೇಶವಾಗಿದೆ. ಇಲ್ಲಿಗೆ ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲಿ ಕೇಳಿದ್ದಾರೆ. ಇನ್ನು ಮುಂದುವರೆದಂಥ ಎಲ್ಲ ಅಭ್ಯಾಸಗಳನ್ನು ಮತ್ತು ಎಲ್ಲ ಪಾಠದ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಗೆ ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಪಾಠಗಳು ಈ ಚಾನಲ್ ಮೂಲಕ ಸಿಗ್ತಾವೆ. ಓಕೆ, ಧನ್ಯವಾದ.